ಹಾಯ್ ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ನ ಮೇಲೆ ಕ್ಲಿಕ್ ಮಾಡಿ.
ಹಾಯ್ ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಸೂಪರ್ ವಿಡಿಯೋ ಎಂದು ಕಮೆಂಟ್ ಮಾಡಿ. ಹಾಯ್ ಫ್ರೆಂಡ್ಸ್, ರಾಶಿಚಕ್ರ ಚಿಹ್ನೆಗಳಿಗೆ ಪ್ರಗತಿಯ ಪಥವು ತೆರೆಯಲಿದೆ. ಇಲ್ಲಿ ಯಾವ್ಯಾವ ರಾಶಿಗಳಿಗೆ ಏನೇನು ಲಾಭವಿದೆ ಎಂದು ನೋಡೋಣ. ಮೇಷರಾಶಿಗಳು. ಅದೃಷ್ಟದ ಮಾಸ್ಟರ್ ಗುರುದು ಏರಿಕೆ ತುಂಬ ಪ್ರಯೋಜನಕಾರಿಯಾಗಿದೆ. ಡಿಸೆಂಬರ್ನಲ್ಲಿ ಅಷ್ಟಶಾಸ್ತ್ರ ಮರ್ಕ್ಯುರಿ ಕಾರಣದಿಂದ ಸ್ವಲ್ಪ ಗಮನ ನೀಡಬೇಕು, ಯಾಕೆಂದರೆ ಕೆಲವೊಂದು ಸಂಬಂಧಗಳು ಯಾತನೆ ಅಥವಾ ವಿರೋಧದ ನಿರೀಕ್ಷೆಗಳನ್ನು ಎದುರಿಸಬೇಕಾಗುತ್ತದೆ. ಆದರೆ ಅದೃಷ್ಟಶಾಲಿ ಯಜಮಾನನ ಪ್ರಮುಖ ಸಂಪತ್ತನ್ನು ಎಲ್ಲ ಸಮಸ್ಯೆಗಳಿಂದಲೂ ಬಗೆ ಬಗೆಹರಿಸಲು ಸಾಕಷ್ಟು ಹೇಳಲಾಗುತ್ತದೆ. ವೃಷಭ ರಾಶಿ. ಗುರುವಿನ ಏರಿಕೆ ಡಿಸೆಂಬರ್ನಲ್ಲಿ ಜೀವನ ಸಂಗಾತಿಯ ಜೀವನಕ್ಕೆ ಹಾನಿ ಮಾಡಬಹುದು ಮತ್ತು ಯಾವುದೇ ಭಾವನಾತ್ಮಕ ಪ್ರಣಯವನ್ನು ಕಿರುಕುಳಗೊಳಿಸಬಹುದು. ನಿಮ್ಮ ಭಾವನೆಗಳನ್ನು ನಿಯಂತ್ರಿಸಿ ಮತ್ತು ಯಾವುದೇ ಸಂಬಂಧದ ಬಗ್ಗೆ ಸೂಕ್ಷ್ಮವಾಗಿರುವುದಿಲ್ಲ. ಮತ್ತು ಜೆಮಿನಿ. ಸಪ್ತಮೇಶ್ ಗುರುದ ಆರನೇ ವಾರದಲ್ಲಿ ಬೆಳೆಯುತ್ತಿರುವ ವಿವಾಹ ವೈಫಲ್ಯಕ್ಕೆ ಸ್ವಲ್ಪ ಹಾನಿಯಾಗಿದೆ. ಲೈಫ್ ಪಾಲುದಾರರಿಗೆ ಆರೋಗ್ಯಕ್ಕೆ ತೊಂದರೆ ಇರಬಹುದು. ಕ್ಯಾನ್ಸರ್. ನೀವು ಬೆಳೆಯಲು ಇದು ತುಂಬಾ ಪ್ರಯೋಜನಕಾರಿಯಾಗಿದೆ. ಆತ್ಮವಿಶ್ವಾಸ ಹೆಚ್ಚಾಗುತ್ತದೆ. ಹಳೆಯ ಭಾವನಾತ್ಮಕ ತೊಂದರೆಯಿಂದ ಸಹಾಯ ಮಾಡುತ್ತದೆ. ಅದೇ ಸಮಯದಲ್ಲಿ ಮನಸ್ಸು ಆಧ್ಯಾತ್ಮಿಕತೆಯ ಮೇಲೆ ಕೇಂದ್ರೀಕರಿಸುತ್ತದೆ. ಸಿಂಹ. ಹಳೆಯ ಸಮಸ್ಯೆಗಳು ಕೊನೆಗೊಳ್ಳುತ್ತದೆ. ಜೀವನವನ್ನು ವೇಗಗೊಳಿಸಲು ಉತ್ಸುಕತೆಯಿದೆ. ನೀವು ಸ್ಥಿರ ಆಸ್ತಿಯನ್ನು ಖರೀದಿಸಲು ಪ್ರಯತ್ನಿಸುತ್ತಿದ್ದರೆ ಅದು ಸಕ್ಸಸ್ ಆಗಲಿದೆ. ಕನ್ಯಾ ರಾಶಿ. ನಾಲ್ಕನೇ ಮತ್ತು ಸಪ್ತಮೇಶ್ ಗುರುಗಳ ಮೂರನೆಯ ಸ್ಥಾನದಲ್ಲಿರುವುದರಿಂದ ಮತ್ತು ಅದರ ಏರಿಕೆಯ ಮೇಲೆ ದೃಢಪಟ್ಟಿರುವುದು ಅದು ಸಂಬಂಧಗಳಲ್ಲಿ ಕಹಿಯಾದ ಸಂಕೇತವಾಗಿದೆ. ಆರೋಗ್ಯ ಸಂಗಾತಿಯ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು. ತುಲಾರಾಶಿ. ನಕಾರಾತ್ಮಕ ಆಲೋಚನೆಗಳು ನಿಮ್ಮ ಮನಸ್ಸನ್ನು ಮೇಲುಗೈ ಮಾಡಬಹುದು. ಮೂರನೆಯ ಮತ್ತು ಆರನೆಯ ಗುರುಗಳ ಶಕ್ತಿ ವಾತಾವರಣದಲ್ಲಿ ಒತ್ತಡದ ಸಂಕೇತವಾಗಿದೆ. ಮತ್ತು ಸ್ಕಾರ್ಪಿಯೋ. ರಾಶಿಚಕ್ರದಲ್ಲಿ ಬೆಳೆದು ಉತ್ಸಾಹ ಹೆಚ್ಚಾಗುತ್ತದೆ. ಹಾಗೆಯೇ ಆರೋಗ್ಯದಲ್ಲಿ ಮನಸ್ಸು ಕೂಡ ಆಧ್ಯಾತ್ಮಿಕ ಮತ್ತು ಧಾರ್ಮಿಕ ದೃಷ್ಟಿಕೋನಗಳಿಂದ ಪ್ರಭಾವಿತಗೊಂಡಿರುತ್ತದೆ. ಧನುರಾಶಿ. ರಾಶಿಚಕ್ರದ ಅಧಿಪತಿ ಯಜಮಾನನ ಹುಟ್ಟು ನಿಮಗೆ ಬಹಳ ಅನುಕೂಲಕರವಾಗಿರುತ್ತದೆ. ಆರೋಗ್ಯ ಪ್ರಯೋಜನ ಮತ್ತು ಉದ್ಯೋಗಕ್ಕಾಗಿ ವಿಶೇಷವಾಗಿ ಸಹಾಯವಾಗುತ್ತದೆ.
ಮತ್ತು ಮಕರ ಸಂಕ್ರಾಂತಿ ಮಕರ ಹನ್ನೊಂದು ನೂರು ಬಾರಿ ಮಾಸ್ಟರ್ ಒಂದನ್ನು ಕೆಲಸ ಮಾಡುವುದರಲ್ಲಿ ಪ್ರತಿರೋಧಕವಾಗಬಹುದು. ಅದೇ ಸಮಯದಲ್ಲಿ ಆಯದ ಆದಾಯವನ್ನು ಅಡ್ಡಿಪಡಿಸಬಹುದು. ಆದರೆ ಮನೆಯ ಕುಟುಂಬದ ಬೆಂಬಲದೊಂದಿಗೆ ಪರಿಸ್ಥಿತಿಯು ಸಾಮಾನ್ಯವಾಗಿರುತ್ತದೆ. ಅಕ್ವೇರಿಯಸ್, ಜವಾಬ್ದಾರಿಗಳ ನಡುವಿನ ನಿಮ್ಮ ಹೋರಾಟ ಮತ್ತು ಕೆಲಸದ ಸಮಯದಲ್ಲಿ ತೊಂದರೆಗಳು ಬಹಳ ಮುಖ್ಯ. ಮನೆಯಲ್ಲಿ ಎಕ್ಸ್ ಉದಿತ್ ಮಾಸ್ಟರ್ ಕೆಲವು ಹೊಸ ರೀತಿಯಲ್ಲಿ ರಚಿಸುತ್ತದೆ. ಮೀನರಾಶಿ, ಅದೃಷ್ಟದ ಸ್ಥಳದಲ್ಲಿ ಗುರುವು ಹೆಚ್ಚಾಗುತ್ತದೆ. ಕೆಲಸದಲ್ಲಿ ತೊಡಗುತ್ತಾರೆ. ಆದಾಯದ ಮಾರ್ಗಗಳು ತೆರೆಯುತ್ತದೆ. ಈ ಜೊತೆಗೆ ಮನಸ್ಸು ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಆಲೋಚನೆಗಳಿಂದ ಪ್ರಭಾವಿತಗೊಂಡಿರುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. Finally, thanks for watching.